ಶ್ರೀರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮ ಜಾನಕೀನಾಥ ತಾಟಕಾಸುರಿಮರ್ದನಂ ಇಕ್ಷ್ವಾಕುಕುಲಸಂಭೂತಂ ರಣಪಂಡಿತಂ ರಾಘವಹಂ.
ಗುರುಗಳೇ, ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮರ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಐನೂರು ವರ್ಷಗಳಾದ ನಂತರ ಇದೆಲ್ಲ ನಡೀತಾ ಇದೆ. ಇಡೀ ನಮ್ಮ ದೇಶ ಮತ್ತು ಇಡೀ ಪ್ರಪಂಚನೇ ಖುಷಿ ಪಡೋಂಥ ವಿಷಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ನಮ್ಮ ಅಭಿಪ್ರಾಯ, ಸತತವಾಗಿ ಐದು ನೂರು ವರ್ಷಗಳಿಂದ ಹೋರಾಟದ ಫಲವಾಗಿ ಇವತ್ತು ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ನಮ್ಮ ಶ್ರೀರಾಮ ಪುರುಷೋತ್ತಮ ರಾಮ ಸಕಲರಿಗೂ ಪ್ರಾ ಆದರ್ಶವಾಗಿರ್ತಕ್ಕಂಥ ಶ್ರೀರಾಮನ ಒಂದು ರಾಮೋತ್ಸವ ನಡೀತಾ ಇದೆ. ನಮಗೆಲ್ಲ ತುಂಬ ಅದ್ಭುತವಾದಂಥ, ಅಂದರೆ ವರ್ ನಮ್ಮ ಬಾಯಲ್ಲಿ ಹೇಳೋಕ್ಕಾಗದೆ ಅಂತ ಸಂತೋಷ ನಮ್ಮಲ್ಲಿ ನಮ್ಮಲ್ಲಿದೆ. ಮತ್ತು ಇಡೀ ರಾಷ್ಟ್ರ, ಇಡೀ ರಾಷ್ಟ್ರವಲ್ಲದೆ ಇಡೀ ಪ್ರಪಂಚ ಕೂಡ ಇವತ್ತು ಶ್ರೀರಾಮೋತ್ಸವನ ಸಂಭ್ರಮಿಸ್ತಾ ಇದೆ. ಸೊ ನಮಗಂತೂ ತುಂಬ ಸಂತೋಷ ಆಗಿದೆ. ಇದೇ ರೀತಿ ನಮ್ಮ ರಾಮನ, ನಮ್ಮ ಹಿಂದೂ ಸಂಸ್ಕೃತಿ ಒಂದು ಹಬ್ಬ ಮುಂದುವರ್ಕೊಂಡು ಹೋಗಲಿ, ನಮ್ಮ ಸಂಸ್ಕೃತಿ ಪ್ರಪಂಚದ ಬೇರೆ ಬೇರೆ ಕಡೆ ಹರಡಲಿ ಅಂತ ಅಂದ್ಬಿಟ್ಟು ನಾವು ಆಶಿಸ್ತೇವೆ.
ಈಗ ನಮ್ಮ ಪ್ರಾಣ ಪ್ರತಿಷ್ಠಾಪನೆಗೆ, ನಮ್ಮ ರಾಮ ಅವರ ಪ್ರಾಣ ಪ್ರತಿಷ್ಠಾಪನೆಗೆ ಸುಮಾರು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಒಂದು ಕೊಡುಗೆ ಕರ್ನಾಟಕದ ಕಡೆಯಿಂದನೇ ಇದೆ. ಅದು ನಿಮಗೂ ಕೂಡ ಗೊತ್ತಿರೋಂಥ ವಿಷಯನೇ. ಇದ್ರ ಬಗ್ಗೆ ಕರ್ನಾಟಕದ ಇದ್ರ ಬಗ್ಗೆ ನಿಮಗೆ ಯಾವ ರೀತಿ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ? ಯಾಕೆಂದರೆ ಕನ್ನಡಿಗರು ತುಂಬಾ ಸಹಾಯ ಮಾಡಿದ್ದಾರೆ ಅಲ್ಲಿಗೆ. ಅದ್ರ ಮೂರ್ತಿ ಕೆತ್ತಿರೋದು ಕೂಡ ಕನ್ನಡಿಗರೇನೆ, ನಮ್ಮ ಕನ್ನಡಿಗರು, ಮೈಸೂರು ಎಚ್ ಡಿ ಕೋಟೆ ಹತ್ರ ಇರೋರು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸೊ ಯಾವುದೇ ಒಂದು ಕಾರ್ಯಗಳು ನಡೀಬೇಕಾದ್ರೂ ಅದಕ್ಕೆ ಒಂದು ಕಾರಣ ಇರುತ್ತೆ. ಸೊ ಕಾರಣ ಇಲ್ಲದೆ ಯಾವುದೇ ಒಂದು ಕೆಲಸವೂ ಆಗಲ್ಲ. ಒಂದು ತೃಣಮಪಿ ನಚನತೆ ತೇನವಿನ ಅನ್ನೋ ಮಾತಿನಂತೆ ನ ಯಾವುದೇ ಒಂದು ಕಾರ್ಯವೂ ಸಹ ಭಗವಂತನ ಆಜ್ಞೆ ಇಲ್ಲದೆ ಆಗಲ್ಲ. ಸೊ ಶ್ರೀರಾಮನ ಒಂದು ವಿಗ್ರಹ ನಮ್ಮ ಕರ್ನಾಟಕದಿಂದ ಪ್ರತಿಷ್ಠಾಪನೆ ಆಗ್ತಾ ಇದೆ. ಕರ್ನಾಟಕದಿಂದ ಕಲ್ಲು ಅಥವಾ ಒಂದು ಶಿಲೆ, ಕರ್ನಾಟಕದ ಶಿಲೆ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಮತ್ತು ಆ ಕ ಕೆತ್ತನೆ ಕೂಡ, ಆ ಶಿಲ್ಪ ಕಾರ್ಯ ಕೂಡ ಕರ್ನಾಟಕದಿಂದಲೇ ಆಗ್ತಾ ಇದೆ ಅಂದರೆ ಅದು ನಾವು ಹೆಮ್ಮೆ ಪಡಬೇಕಾಗ್ತಂಥದ್ದು. ಮತ್ತು ಭಗವತ್ ಪ್ರೇರಣೆ ಅಂತ ನಾವು ಖಂಡಿತ ನಮ್ಮಲ್ಲಿ ನಾವು ಆ ಭಗವಂತನಿಗೆ ಧನ್ಯವಾದವನ್ನು ಒಂದು ಅರ್ಪಿಸ್ತೇವೆ, ಶರಣಾಗತಿಯನ್ನು ಅರ್ಪಿಸ್ತೇವೆ.
Thank you Guruji.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಇಡೀ ನಮ್ಮ ಸನಾತನ ಹಿಂದೂ ಧರ್ಮದ ಎಲ್ಲ ಜನರಿಗೂ ಮಹಾ ಸಂತೋಷವಾದಂತಹ ದಿನ ಇವತ್ತು. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆಯ ಮಹೋತ್ಸವವನ್ನು ವಿಜೃಂಭಣೆಯಿಂದ ಸಂತಸದಿಂದ ನಡೆಸ್ತಾ ಇದ್ದಾರೆ. ಇದರಿಂದ ಎಲ್ಲ ಜನಗಳಿಗೂ ತುಂಬ ಸಂತೋಷವಾಗುತ್ತಾ ಇದೆ. ಹಾಗೂ ನಮ್ಮ ದೇಶ ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ಬೆಳಗ್ಗಿಂದಲೇ ಅಭಿಷೇಕ ಹಾಗೂ ಸಹಸ್ರ ಕಲಶ ಅಭಿಷೇಕ ಪೂಜಾ ಕೈಂಕರ್ಯಗಳನ್ನು ಸಹಸ್ರಾದಿ ಭಕ್ತಾದಿಗಳು ಇಲ್ಲಿ ಬಂದು ಎಲ್ಲರೂ ತಮ್ಮ ಸಂತೋಷವನ್ನು ಹಂಚಿಕೊಂಡು ನಡೆಸ್ತಾ ಇದ್ದಾರೆ.
ಇದರಿಂದ
ಇದರಿಂದ ಎಲ್ಲರೂ ಹಿಂದೂ ರಾಷ್ಟ್ರದ ನಮ್ಮ ಬರೀ ಹಿಂದೂ ದೇಶ ಒಂದೇ ಅಲ್ಲ, ಎಲ್ಲ ದೇಶದವರು ಸಹ ಸಂತೋಷಗೊಂಡಿದ್ದಾರೆ. ಸಂತೋಷ ಪಡುವಂಥ ವಿಷಯ.
ಎಲ್ಲರಿಗೂ ನಮಸ್ಕಾರ. ಸುಮಾರು ಐನೂರು ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗಿದೆ. ಇದು ನಮಗೆ ಅಲ್ಲ, ನಮ್ಮ ಭಾರತ ದೇಶಕ್ಕೆ ತುಂಬ ಸಂತಸದ ವಿಷಯ ಇದು. ಇವತ್ತಿನ ಮುಹೂರ್ತ ತುಂಬ ಚೆನ್ನಾಗಿದೆ. ಇವ ಇದು ಬಿಟ್ಟರೆ ಮತ್ತಿನ್ನು ಐದು ವರ್ಷ ಆಗಬೇಕು ಅಂತೇಳಿ ಒಂದು ಜ್ಯೋತಿಷ್ಯರು ಹೇಳಿದ್ದಾರೆ. ಅದರ ಪ್ರಯುಕ್ತವಾಗಿ ಇವತ್ತು ಒಳ್ಳೆಯ ಮುಹೂರ್ತದಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಿದೆ. ಅದರ ಪ್ರಯುಕ್ತವಾಗಿ ನಮ್ಮ ದೇವಸ್ಥಾನದಲ್ಲೂ ಸಹ ಬೆಳಗ್ಗೆಯಿಂದ ರಾಮನಿಗೆ ಅಭಿಷೇಕ ಆಗಿದೆ. ವಿಶೇಷ ಹೂವಿನ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಎಲ್ಲ ಆಗಿದೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಾದೇವಸ್ವಾಮಿ ಅಂತ.
ರಾಜೇಶ್ ಅಂತ.
ಎಲ್ಲಿಂದ ಬಂದಿರೋದು ನೀವು?
ನಾವು ಮೈಸೂರಿಂದ ಬಂದಿರೋದು.
ನಮ್ದು ಕೋಲಾರ.
ಕೋಲಾರದಿಂದ. ಇವತ್ತು ಐನೂರು ವರ್ಷಗಳ ನಂತರ ಮತ್ತೆ ಅಯೋಧ್ಯೆಯಲ್ಲಿ ನಮ್ಮ ರಾಮ ಅವರ ಪ್ರತಿಷ್ಠಾಪನೆಯನ್ನು, ವಿಗ್ರಹ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸೊ ಇದು ನಿಮಗೆಲ್ಲ ಎಷ್ಟು ಖುಷಿ ತರ್ತಾ ಇದೆ, ನಿಮ್ಗೇನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ?
ಇದೊಂದು ಪ್ರಪಂಚನೇ ಹೆಮ್ಮೆ ಪಡೆಯೋ ವಿಷಯ, ನಮಗೂ ಕೂಡ ಹೆಮ್ಮೆ ಆಗ್ತಾ ಇದೆ. ಈ
ತುಂಬ ಖುಷಿ ಆಗ್ತಿದೆ, ದೇಶನೇ ಹೆಮ್ಮೆ ಪಡುವ ವಿಷಯ ಇದು. ಒಂಥರ ನಮಗೆ ಖುಷಿ ನೋಡಿ, ಭೂ ಭೂಮಿ ಬರುತ್ತೆ.
ಗೂಸ್ ಬಂಪ್ಸ್.
ಅದು ನೆನೆಸೋಣ ರಾಮ ಅನ್ನೋದ್ರಲ್ಲೇ ಒಂಥರ ನಮಗೆ ಖುಷಿ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವ್ ಎನರ್ಜಿ ಖುಷಿ ಆಗುತ್ತೆ ನಮಗೆ.
ಓಕೆ, ರಾಮ ಅಂದ್ರೆ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀರಾ? ಓಕೆ, ತುಂಬ ಒಳ್ಳೆ ಆನ್ಸರು. ಜೊತೆಗೆ ಶ್ರೀರಾಮ ಅವ್ರ ಬಗ್ಗೆ ಒಂದು ಎರಡು ಮೂರು ಸಣ್ಣ ಪುಟ್ಟ ಕ್ವಶನ್ಸು. ಅವರಿದ್ದಂಥ ರಾಜ್ಯ ಯಾವುದು ಅಂತ ಸರ್?
ಕೋಸಲ ರಾಜ್ಯ.
ಕೋಸಲ ರಾಜ್ಯ, ವೆರಿ ಗುಡ್. ಮತ್ತು ಅವರ ತಾಯಿ ತಾಯಿ ಯಾರು, ಅವ್ರ ತಂದೆ ಹೆಸರು ಏನಾದರೂ ಗೊತ್ತಿದೆಯಾ?
Kausalya, Dasharatha.
Dasharatha, very good answer. ಜೊತೆಗೆ ಇವರು ಶ್ರೀರಾಮ ಅವರು ವಾ ಸುಗ್ರೀವ ಅವ್ರನ್ನ ಮೀಟ್ ಮಾಡಿದಂಥ ಜಾಗ ಯಾವುದು ಅಂತ?
ಕಿಷ್ಕಿಂದೆ ಸರ್.
ಕಿಷ್ಕಿಂದೆ.
ತಪ್ಪ.
ಪರವಾಗಿಲ್ಲ, ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಅದೇ ಥರ ಶ್ರೀರಾಮ ಅವರು ಆಂಜನೇಯನ ಮೀಟ್ ಮಾಡಿದ ಜಾಗ ಯಾವುದಾದ್ರು ಅಂತ ಗೊತ್ತಿದೆಯಾ?
ಅಷ್ಟೊಂದು ನೆನಪಿಲ್ಲ.
ಅದು ಋಷ್ಯಮುಖ ಪರ್ವತ ಅಂತ. ಆಮೇಲೆ ಇವ್ರು ಹೇಳಿದ್ರಲ್ಲ ಕಿಷ್ಕಿಂದೆ ಅಂತ, ಅದು ಕೂಡ ಇವಾಗ ನಮ್ಮ ಕರ್ನಾಟಕದ ಹಂಪಿಯಲ್ಲೇ ಇರೋದು.
ಹೆಮ್ಮೆ ಪಡೆದ ವಿಷಯ. ಅಯೋಧ್ಯೆಗೆ ನಮ್ಮ ಕ- ನಮ್ಮ ಕರ್ನಾಟಕದಿಂದ ಸ್ಟೋನು, ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿರೋ ಸ್ಟೋನು, ಆ ಸ್ಟೋನಿಂದ ಒಂದು ವಿಗ್ರಹ ಆಗಿದೆ ಅಂದರೆ ನಮ್ಮ ಕರ್ನಾಟಕದವ್ರು ಹೆಮ್ಮೆ ಪಡುವ ವಿಷಯ.
ಹಾಂ ಹಾಂ ಹೌದು, ಮಾರ್ಬಲ್ಸ್ ಕೂಡ ನಮ್ಮ ಕರ್ನಾಟಕದಿಂದನೇ ಹೋಗುತ್ತೆ.
ಹೌದೌದು, ಇಲ್ಲಿಂದ ಚಿಕ್ಕಬಳ್ಳಾಪುರದಿಂದ ಸ್ಟೋನ್ ಹೋಗಿದೆ ಅಂತೆ ಆ ಇದಕ್ಕೆ ಬೇಸ್ಗೆ ಎಲ್ಲ.
ಆಮೇಲೆ ಅದ್ರ ವಾಸ್ತುಶಿಲ್ಪ ರಚನೆನೂ ಕೂಡ ಮಾಡಿಕೊಟ್ಟಿದ್ದು ನಮ್ಮ ಕರ್ನಾಟಕದವ್ರೆ ಅಂತ ಕೇಳಿ ತುಂಬ ಹೆಮ್ಮೆ ಅಂತ.
ಹೌದು, ಮೈಸೂರವರು. ಅದಿನ್ನೂ ನಮ್ಗೆ ಖುಷಿ ಖುಷಿ ಪಡುವಂಥ ವಿಷಯ. ತುಂಬ ಖುಷಿ ಆಗ್ತಿದೆ. ಅದು ಕರ್ನಾಟಕದಿಂದ ಮ್ಯಾಕ್ಸಿಮಮ್ಮು ಹೆಲ್ಪ್ ಇದು ಇಲ್ಲಿಂದನೇ ಹೋಗಿದೆ, ಕಲ್ಲು ಹೋಗಿದೆ, ಸ್ಟೋನ್ ಹೋಗಿದೆ, ಇಲ್ಲಿಂದ ಜಾಸ್ತಿ ಜನ ಕೆಲಸ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ.
ಅಂದರೆ ಒಟ್ಟಾರೆ ನಮ್ಮ ಶ್ರೀರಾಮನ ಅಯೋಧ್ಯೆಯ ಒಂದು ದೇವಸ್ಥಾನಕ್ಕೆ more than fifty percent of the ಕೊಡುಗೆ ನಮ್ಮ ಕರ್ನಾಟಕನಿಂದ ಬರುತ್ತೆ ಅಂತ ಹೇಳಿದ್ದೀರಾ, ಕರ್ನಾಟಕದಿಂದನೇ ಕೊಟ್ಟಿದ್ದಾರೆ.
ಕರ್ನಾಟಕದಿಂದ ಜಾಸ್ತಿ. ಹೌದು ಹೌದು ಹೌದು.
ಕಟ್ಟ ಕಡೆಯ ಪ್ರಶ್ನೆ ಏನು ಅಂತ ಅಂದರೆ, ನಮ್ಮ ಶ್ರೀರಾಮನ ಸೈನ್ಯದ ಹೆಸರೇನು ಅಂತ ಸರ್?
ವಾನರ ಸೈನ್ಯ.
ವಾನರಮ್ ಅಂತ. ಇಷ್ಟೊತ್ತವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿದ್ದೀರಾ, ಧನ್ಯವಾದಗಳು ಸರ್. ಇವತ್ತು ಅಯೋಧ್ಯೆಯಲ್ಲಿ ನಮ್ಮ ಶ್ರೀರಾಮ ದೇವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಮ್ಮ? ಪರವಾಗಿಲ್ಲ, ಮಾತಾಡಿ.
ಭಾಳ ವರ್ಷದಿಂದ ಇದ್ದಿದ್ದು ಆಗದೆ ಇದ್ದಿದ್ದನ್ನು ನಮ್ಮ ಮೋದಿಯವರು ಇದು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಅದು ನಮ್ಮ ಅದೃಷ್ಟ ಅಂತಲೇ ಹೇಳಬೇಕು. ಯಾವ ಇವ್ರೂ ಈ ಥರ ಮಾಡಿಲ್ಲ ಅಂತ ಪ್ರತಿಯೊಬ್ರ ಬಾಯಲ್ಲೂ ಅದೇ. ಐನೂರು ವರ್ಷದಿಂದ ಆಗದೆ ಇದ್ದಿದ್ದು ಇವಾಗ ಆಯಿತು ಎಲ್ಲ, ಅದೇ ಸಂತೋಷ ಆಯಿತು.
ಆಮೇಲೆ ಅದಕ್ಕೆ ಕರ್ನಾಟಕದವ್ರ ಕಡೆಯಿಂದನೇ ತುಂಬಾ ಕೊಡುಗೆ ಇದೆ ಅಂತಾನು ಕೇಳ್ಪಟ್ವಿ ಅಮ್ಮ.
ಅದೇ ಕನ್ನಡದ ವಿಗ್ರಹ ಕೆತ್ತಿರೋದು ನಮ್ಮ ಇದರವರೇ ಅಂದರೆ ಅದು ಮತ್ತು ಸಂತೋಷ ಆಯಿತು.
ಯಾಕೆಂದ್ರೆ ಆ ದೇವ್ರ ವಿಗ್ರಹ ಕೆತ್ತಿರೋದು ಕೂಡ ಕರ್ನಾಟಕದವರು.
ಅದು ಅಷ್ಟು ಚಿಕ್ಕ ವಯಸ್ಸಿನವರು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ.
ಹಾ ಹಾ
ಅದೇ ಇದನ್ನು ಕೇಳಿ ನಮಗೆ ಸಂತೋಷ ಆಯಿತು. ಹೋಗಲಿ, ಕರ್ನಾಟಕದಲ್ಲಿ ಇದ್ದಾರಲ್ಲ ಅಂಥವ್ರು ಒಬ್ಬರು ಅಷ್ಟು ಚಿಕ್ಕ ವಯಸ್ಸಿನವರು ಅಂತ ಸಂತೋಷ ಆಯಿತು.
ಹಾ ಹಾ
ಹೆಸರು ಅಶೋಕ್ ಕುಮಾರ್ ಅಂತ. ನಾನು ಸ್ಥಳೀಯ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಕುರುಬ್ರಲ್ಲಿ ಇದ್ದೀನಿ.
ಕುರುಬ್ರಳ್ಳಿ, ಓಕೆ.
ಇಂದು ಸಂಜೆ ಐದು ದೀಪ, ಮಣ್ಣಿನ ದೀಪ ಆಗಿರ್ಬೋದು, ನಿಮ್ಮ ಮನೇಲಿ ಏನು ದೀಪ ಇದೆಯೋ ಅದನ್ನು ದೀಪ ಅಂಟಿಸಿ, ಕ್ಯಾಂಡ್ಲು ಬೇಡ. ಯಾಕಂದರೆ ಕ್ಯಾಂಡ್ಲಲ್ಲಿ ಸ್ವಲ್ಪ ಸ್ವಲ್ಪ ಶ್ವಾಸಕೋಶ ತೊಂದರೆ ಆಗುತ್ತೆ. ಆರೋಗ್ಯ ಗಮನ ಇಟ್ಕೊಬೇಕು. Science is our science is very lately realised to the audience who is in this technology. But ಆಗಿನ ಕಾಲದಲ್ಲಿ ಎಲೆಕ್ಟ್ರಿಸಿಟಿ ಇತ್ತು ಎಲ್ಲ, ಈಗ ಎಲೆಕ್ಟ್ರಿಸಿಟಿ ಕಂಡುಹಿಡಿದಿದ್ದಾರೆ ಅಂತ ಹೇಳ್ತಾರೆ. ಯಾಕಂದರೆ ಇದೆಲ್ಲ ಇದೆಲ್ಲ ಇತ್ತು.
ಸಿವಿಲೈಸೇಷನ್ ಅಲ್ಲೇ ಇದೆಲ್ಲ ಇತ್ತು ಅಂತ ಹೇಳ್ತಾರೆ ಸರ್.
ಬಟ್ ಸುಮಾರನ್ನ ನಾವೆಲ್ಲ ಈ ಎಜುಕೇಷನ್ ಸಿಸ್ಟಮ್ ಯಾವಾಗ ಗುರುಕುಲ ಪದ್ಧತಿ ಹೋಯ್ತೋ ಹೇಗೆಲ್ಲ ಡಾಮಿನೇಟ್ ಮಾಡ್ಕೊಂಬಂತು.
ಹ್ಮ್
ನೀವು ಸಿಕ್ಸ್ ಸಬ್ಜೆಕ್ಟ್ ಓದಬೇಕು, ಸಿಕ್ಸ್ ಸಬ್ಜೆಕ್ಟಲ್ಲಿ ಪಾಸ್ ಆಗಬೇಕು.
ಹ್ಮ್
See, fish cannot fly, fish cannot climb a tree, fish is use to swim in the water.
ಅಶೋಕ್ ಅವರ ಪ್ರಕಾರ ಅವ್ರು ಹೇಳೋದೇನು ಅಂತ ಅಂದರೆ, ಕೆಲವೊಂದು ಪ್ರಕೃತಿದತ್ತವಾಗಿ ಏನಿರುತ್ತೋ ಅದೇ ಮಾಡಬೇಕು ಅಂತ. ಅವ್ರು ಇನ್ನೊಂದು ಹೇಳ್ತಾರೆ, ಇಂದು ಸಂಜೆ ಎಲ್ಲರ ಮನೆಯಲ್ಲೂ ಐದು ಎಣ್ಣೆ ಮಿಶ್ರಿತ ದೀಪ ಅಥವಾ ತುಪ್ಪದಿಂದ ಬೆಳಗಿದ ದೀಪವನ್ನು ಹಚ್ಚೋಣ. ದೀಪ ಬೆಳಕಿನ ಸಂಕೇತ. ಹಚ್ಚೇವು ರಾಮನ ದೀಪ. ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಹಳ ಹಿಂದೂಗಳ ಬಹಳ ಜನರ ಕನಸು ಇದಾಗಿತ್ತು. ಆ ಕನಸು ಈ ದಿನ ಈಡೇರಿದೆ. ಇದು ನಮ್ಮೆಲ್ಲರ ಹಬ್ಬವನ್ನಾಗಿ ಆಚರಿಸೋಣ. ಜೈ ಶ್ರೀರಾಮ್.
ನಿನಗೆ ಶ್ರೀರಾಮ ಅಂದರೆ ಯಾಕೆ ಇಷ್ಟ?
ನಂಗೆ ಯಾಕೆ ಗೊತ್ತಾ ಇಷ್ಟ?
ಹ್ಞೂ
ಅವನು ಕಾರಲ್ಲೆಲ್ಲ ಇರ್ತಾನೆ, ಅದಕ್ಕೆ ತುಂಬಾ ಇಷ್ಟ.
ಅವ್ರ ತಮ್ಮ
ಏನಪ್ಪ ಅದು ಲಕ್ಷ್ಮಣ.
ಅವ್ರ ಕೈಯಲ್ಲಿ ಏನು ಹಿಡ್ಕೊಂಡಿರ್ತಾರೆ?
ಬಿಲ್ಲು ಬಾಣ, ಬಾಣ ಬಿಲ್ಲು ಬಾಣ.
ಅವ್ರು ಕೊಂದಿದ್ದ ರಾಕ್ಷಸನ ಹೆಸರೇನು?
ಏನಪ್ಪ ಅದು ಶಾ ರಾವಣ.
Very good. ಕೊನೆಯದಾಗಿ ಜೈ ಶ್ರೀರಾಮ್.
ಹ್ಞೂ, ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಕೆನಾ, ಬಾಯ್.